ಎಲ್ರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಸಕ್ಕರೆ ಕಾಯಿಲೆ ಬಂದರೆ ಯಾವೆಲ್ಲ ಲಕ್ಷಣಗಳು ಇರ್ತವೆ ಹಾಗೂ ಯಾವ ರಕ್ತ ಪರೀಕ್ಷೆಯನ್ನು ಮಾಡಬೇಕು ಎಂಬ ವಿಷಯವನ್ನು ನೋಡುವ. ಯಾವಾಗ ಒಬ್ಬ ವ್ಯಕ್ತಿಯಲ್ಲಿ ಸಡನ್ನಾಗಿ ಮೂತ್ರ ವಿಸರ್ಜನೆ ಜಾಸ್ತಿ ಮಾಡಬೇಕಾಗಿ ಬರ್ತದೆ, ರಾತ್ರಿಯ ವೇಳೆ ಕೂಡ ಎರಡರಿಂದ ಮೂರು ಬಾರಿ ಏಳಬೇಕಾಗ್ತದೆ ಮೂತ್ರ ವಿಸರ್ಜನೆ ಮಾಡಲಿಕ್ಕೋಸ್ಕರ, ಹಾಗೂ ಮೂತ್ರ ಜಾಸ್ತಿ ಹೋಗ್ತದೆ, ಇಂತಹ ಲಕ್ಷಣಗಳು ಕಂಡು ಬಂದರೆ, ಬಾಯಿ ಆರಿದಂತಾಗುವಂತಹದ್ದು, ತುಂಬ ಬಾಯಾರಿಕೆ ಆಗುವಂತಹದ್ದು, ಬಾಯಿ ಒಣಗಿದಂತಾಗುವಂತಹದ್ದು, ಇಂಥ ಲಕ್ಷಣಗಳು ಕಂಡು ಬಂದರೆ, ಸಡನ್ನಾಗಿ ತುಂಬ ಹಸಿವೆ ಆಗುವಂತಹದ್ದು, ಅತಿಯಾದ ಹಸಿವೆ, ಈ ಥರದ ಲಕ್ಷಣಗಳು, ಗಾಯಗಳು ಆಗಿ ಬಹಳಷ್ಟು ದಿನ ಆದರೂ ಗಾಯಗಳು ಒಣಗದೇ ಇರುವಂತಹದ್ದು, ತೂಕ ಕಮ್ಮಿ ಆಗುವಂತಹದ್ದು, ಕೈ ಮತ್ತು ಕಾಲುಗಳಲ್ಲಿ ಉರಿಯ ಅನುಭವ ಅಥವಾ ಇರುವೆ ಬಂದಂತಾಗುವಂಥದ್ದು, ಈ ಥರದ ಲಕ್ಷಣಗಳು ಕಂಡು ಬಂದಲ್ಲಿ ಅವರು ಅವರ ರಕ್ತ ಪರೀಕ್ಷೆಯನ್ನು ಮಾಡಿಸುವುದು ಒಳ್ಳೆಯದು. ಯಾಕೆಂತ ಹೇಳಿದರೆ ಸಕ್ಕರೆ ಕಾಯಿಲೆಯಲ್ಲಿ ಈ ಎಲ್ಲ ಲಕ್ಷಣಗಳು ಕಂಡು ಬರ್ತವೆ. ಇದರ ಜೊತೆಯಲ್ಲಿಯೇ ಕೆಲವರಿಗೆ ವಿಪರೀತವಾದಂತಹ ಸುಸ್ತು ಅಥವಾ ನಿತ್ರಾಣದ ಅನುಭವ, ಮೈಕೈಯೆಲ್ಲ ನೋವು, ಎಸ್ಪೆಷಲಿ ಶೋಲ್ಡರಲ್ಲೆಲ್ಲ ನೋವು ಬರುವಂತಹದ್ದು, ಚಿಕಿತ್ಸೆಗಳನ್ನು ನೀಡಿದರೂ ಕೂಡ ಈ ನೋವು ಕಮ್ಮಿಯೇ ಆಗುವುದಿಲ್ಲ. ಆ ಆ ಅಂತಹ ಸಂದರ್ಭದಲ್ಲಿ ಕೂಡ ಡಾಕ್ಟ್ರು ಹೇಳ್ತಾರೆ, ನೀವು ರಕ್ತ ಪರೀಕ್ಷೆಯನ್ನು ಮಾಡಬೇಕು, ಅದರಲ್ಲಿ ಸಕ್ಕರೆಯ ಪ್ರಮಾಣವನ್ನು ನೋಡಬೇಕು ಅಂತ. ಆದ ಕಾರಣ ಇದು ಯಾವುದಾದ್ರೂ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದರೆ ಖಂಡಿತವಾಗಿಯೂ ನೀವು ತಡ ಮಾಡದೆ ಲ್ಯಾಬಿಗೆ ಹೋಗಿ ರಕ್ತ ಪರೀಕ್ಷೆಯನ್ನು ಮಾಡಿಸಬೇಕು ಅಥವಾ ಡಾಕ್ಟರ್ ಹತ್ರ ಹೋಗಿ ರಕ್ತ ಪರೀಕ್ಷೆಯನ್ನು ಮಾಡಿಸಬೇಕು. ಇನ್ನು ಕೆಲವರಲ್ಲಿ ದೃಷ್ಟಿಯ ಮಂದತೆ ಕೂಡ ಬರ್ತದೆ. ಹಾಗೆ ಬಂದರೂ ಕೂಡ ಶುಗರ್ನ ಟೆಸ್ಟ್ ಮಾಡಿಸೋದು ಒಳ್ಳೆಯದು. ಯಾವ ಟೆಸ್ಟ್ ಮಾಡಿಸಬೇಕು, ಇದು ತುಂಬ ಜನರಿಗೆ ಗೊತ್ತಿರುವಂತಹ ವಿಷಯ, ಆದರೂ ಕೆಲವರಿಗೆ ಇದರ ಬಗ್ಗೆ ಸರಿಯಾದ ಅರಿವು ಇರೋದಿಲ್ಲ. ಆದ ಕಾರಣ ಹೇಳ್ತಾ ಇದ್ದೇನೆ, ನಾವು ಬ್ಲಡ್ ಶುಗರ್ ಲೆವೆಲನ್ನು ನೋಡಿಕೊಳ್ಬೇಕು. ಅದರಲ್ಲಿ ಈಗ ಲೇಟೆಸ್ಟಾಗಿ ಬಂದಿರುವಂತಹ ಟೆಸ್ಟ್ ಅಂತ ಹೇಳಿದರೆ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಅಥವಾ H B A one C ಅಂತ ಹೇಳ್ತಾರೆ. ಇದು ನಮ್ಮ ಮೂರು ತಿಂಗಳ ಎವರೇಜ್ ಶುಗರ್ ಲೆವೆಲನ್ನು ಹೇಳ್ತದೆ. ಇದು ತುಂಬ ರಿಲಯಬಲ್ ಟೆಸ್ಟ್, ಶುಗರ್ ಇದೆಯಾ ಇಲ್ವಾ ಅಂತ ಹೇಳಲಿಕ್ಕೆ. ಇದರ ವ್ಯಾಲ್ಯೂ, ನಾರ್ಮಲ್ ವ್ಯಾಲ್ಯೂ ಎಷ್ಟು ಅಂತ ಹೇಳಿದರೆ ನಾಲ್ಕರಿಂದ ಆರು ಪರ್ಸೆಂಟ್ ಆರು ಪರ್ಸೆಂಟ್ ಇದ್ದರೆ ಇದು ಡಯಾಬಿಟಿಕ್ ಇಲ್ಲ ಅಂತ ಅರ್ಥ. ಲ್ಯಾಬ್ ಟು ಲ್ಯಾಬ್ ಕೆಲವೊಮ್ಮೆ ವ್ಯತ್ಯಾಸ ಬರ್ತದೆ, ಸಣ್ಣ ಪುಟ್ಟ ವ್ಯತ್ಯಾಸಗಳು. ಆದರೆ ಕೆಲವರು ಹೇಳ್ತಾರೆ ಐದು ಪಾಯಿಂಟ್ ಏಳರ ಕೆಳಗಡೆ ಇದ್ದರೆ ಶುಗರ್ ಇಲ್ಲ ಅಂತ. ಆದರೆ ನಾವು ನಾಲ್ಕರಿಂದ ಆರು ನಾರ್ಮಲ್ ಅಂತ ತಗೊಳ್ಬೋದು. ಆರರಿಂದ ಏಳರವರೆಗೆ ಏಳು ಪರ್ಸೆಂಟೇಜ್ ಇದ್ದರೆ ಈ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಅವರು ಪ್ರೀ ಡಯಾಬಿಟಿಕ್, ಅಂದರೆ ಡಯಾಬಿಟಿಸಿನ ಮೊದಲನೇ ಅದಕ್ಕಿಂತ ಸ್ವಲ್ಪ ಹಿಂದಿನ ಸ್ಟೇಜ್ನಲ್ಲಿದ್ದಾರೆ ಅಂತ ಅದರ ಅರ್ಥ. ಯಾವಾಗ ಈ ಪ್ರೀ ಡಯಾಬಿಟಿಕ್ ಸ್ಟೇಜ್ ಇದೆಯೋ ಆ ಸಂದರ್ಭದಲ್ಲಿ ನಮಗೆ ಇದನ್ನು ರಿವರ್ಸ್ ಮಾಡಬಹುದು. ಸರಿಯಾದ ರೀತಿಯ ಆಹಾರ ಅಥವಾ ವ್ಯಾಯಾಮದ ಮೂಲಕ ನಮಗೆ ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ ಈ ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿರುವಾಗ. ಯಾವಾಗ ಇದು ಏಳಕ್ಕಿಂತಲೂ ಜಾಸ್ತಿ ಇದೆ ಆ ಸಮಯದಲ್ಲಿ ಅವರು ಅದನ್ನು ನಾವು ಡಯಾಬಿಟಿಕ್ ಅಂತ ಕನ್ಸಿಡರ್ ಮಾಡ್ತೇವೆ. ಎರಡನೇದಾಗಿ ಎಫ್ ಬಿ ಎಸ್ ಅಂದರೆ ಫಾಸ್ಟಿಂಗ್ ಬ್ಲಡ್ ಶುಗರ್. ಖಾಲಿ ಹೊಟ್ಟೆಯಲ್ಲಿ ನಾವು ಸಕ್ಕರೆ ಪ್ರಮಾಣ ಎಷ್ಟಿದೆ ನಮ್ಮ ರಕ್ತದಲ್ಲಿ ಅಂತ ನೋಡಿಕೊಳ್ಳುವಂತಹ ಟೆಸ್ಟ್ ಇದು. ಇದನ್ನು ಎಂಟು ಗಂಟೆಗಳ ಉಪವಾಸದ ನಂತರ, ಅಂದರೆ ಉದಾಹರಣೆಗೆ ರಾತ್ರಿ ನಾವು ಹತ್ತು ಗಂಟೆಗೆ ಊಟ ಮಾಡಿದರೆ ಬೆಳಿಗ್ಗೆ ಒಂದು ಆರು ಗಂಟೆಗೆ ಹೋಗಿ ಈ ಟೆಸ್ಟನ್ನು ಮಾಡ್ಬೋದು. ಎಂಟು ಗಂಟೆಗಳ ಉಪವಾಸದ ನಂತರ ನಮ್ಮ ಖಾಲಿ ಹೊಟ್ಟೆಯಲ್ಲಿ ನಮ್ಮ ರಕ್ತದ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಎಷ್ಟಿರ್ತದೆ ಅಂತ ನೋಡುವಂತಹ ಟೆಸ್ಟ್ ಇದು. ಇದರ ನಾರ್ಮಲ್ ವ್ಯಾಲ್ಯೂ ನೂರ ಹತ್ತು ಮಿಲಿಗ್ರಾಮ್ ಪರ್ ಡಿ ಎಲ್ ಇರಬೇಕು ಅಥವಾ ಅದಕ್ಕಿಂತ ಕೆಳಗಡೆ ಇರಬೇಕು, ಇದ್ದರೆ ಅದು ನಾರ್ಮಲ್. ಇನ್ನೊಂದು ಪೋಸ್ಟ್ ಪ್ರ್ಯಾಂಡಿಯಲ್ ಬ್ಲಡ್ ಶುಗರ್ ಅಂತ, ಆಹಾರ ಸೇವಿಸಿದ ಎರಡು ಗಂಟೆಗಳ ನಂತರ ನಮ್ಮ ಬ್ಲಡ್ ಶುಗರ್ ಎಷ್ಟಿದೆ ಅಂತ ನೋಡಬೇಕಾದದ್ದು. ಇದು ನೂರ ನಲವತ್ತರಿಂದ ಅಥವಾ ನೂರ ಐವತ್ತರ ಒಳಗಡೆ ಇದ್ದರೆ ನಮಗೆ ಶುಗರ್ ಇಲ್ಲ ಅಂತ ಲೆಕ್ಕ. ಸಪೋಸ್ ಅದಕ್ಕಿಂತಲೂ ಜಾಸ್ತಿ ಇದ್ದರೆ, ನೂರೈವತ್ತರಿಂದ ಇನ್ನೂರರವರೆಗೆ ಇದ್ದರೆ ಅದನ್ನು ಪ್ರೀ ಡಯಾಬಿಟಿಕ್ ಆಗಿ ಕನ್ಸಿಡರ್ ಮಾಡ್ತಾರೆ. ಇನ್ನೂರಕ್ಕಿಂತಲೂ ಜಾಸ್ತಿ ಇದೆ ಅಂತಾಗಿದ್ದರೆ ಅದನ್ನು ಡಯಾಬಿಟಿಸ್ ಅಂತ ಕನ್ಸಿಡರ್ ಮಾಡ್ತಾರೆ, ಅಥವಾ ಅವರು ಸಕ್ಕರೆ ಕಾಯಿಲೆ ಅಥವಾ ಪ್ರಮೇಹ ರೋಗದಿಂದ ಬಳಲ್ತಾ ಇದ್ದಾರೆ ಅಂತ ಲೆಕ್ಕ. ಇನ್ನೊಂದು ಟೆಸ್ಟ್ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಕೂಡ ಮಾಡ್ತಾರೆ. ಅದು ಹೇಗೆ ಅಂತ ಹೇಳಿದರೆ, ಖಾಲಿ ಹೊಟ್ಟೆಯಲ್ಲಿರುವ ವ್ಯಕ್ತಿಗೆ ಸಕ್ಕರೆ ಮಿಶ್ರಿತ ನೀರನ್ನು ಕೊಡುವಂತಹದ್ದು ಬೆಳಗ್ಗೆ. ಅದು ಕುಡಿದು ಎರಡು ಗಂಟೆಗಳ ನಂತರ ಅವರ ಸಕ್ಕರೆಯ ಪ್ರಮಾಣ ಎಷ್ಟಿದೆ ಅಂತ ರಿಪೀಟೆಡ್ ಆಗಿ ನೋಡುವಂತಹದ್ದು. ಇದು ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್. ಇದರಲ್ಲಿ ಕೂಡ ನೂರ ನಲವತ್ತರ ಒಳಗಡೆ, ನೂರ ನಲವತ್ತು ಮಿಲಿಗ್ರಾಮ್ ಪರ್ ಡಿ ಎಲ್ನ ಒಳಗಡೆ ಅವರ ಬ್ಲಡ್ ಶುಗರ್ ಬಂದರೆ ಅದು ನಾರ್ಮಲ್ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಅದಕ್ಕಿಂತಲೂ ಜಾಸ್ತಿ ಬಂದರೆ ಬಂದಿದೆ ಅಂತ ಹೇಳಿದರೆ ಅವರು ಆಹಾರದಲ್ಲಿ ಜಾಗ್ರತೆಯನ್ನು ಮಾಡಬೇಕು. ಈ ರೀತಿ ನೀವು ಎಫ್ ಬಿ ಎಸ್ ಆಗಲಿ, ಇನ್ನೊಂದು ಆರ್ ಬಿ ಎಸ್ ಅಂತ ಕೂಡ ಇದೆ, ರ್ಯಾಂಡಮ್ ಬ್ಲಡ್ ಶುಗರ್. ಅಂದರೆ ಎನಿ ಟೈಮ್ ಹೋಗಿ ನಾವು ನಮ್ಮ ರಕ್ತವನ್ನು ನೀಡಿ ಶುಗರ್ ಎಷ್ಟಿದೆ, ಸಕ್ಕರೆಯ ಪ್ರಮಾಣ ಎಷ್ಟಿದೆ ಅಂತ ನೋಡುವಂತಹದ್ದು. ಇದು ಆರ್ ಬಿ ಎಸ್. ಹಾಗೆ ಈ ರೀತಿಯ ಟೆಸ್ಟ್ಗಳನ್ನು ಮಾಡೋದರ ಮೂಲಕ ನಮಗೆ ನಮ್ಮ ರಕ್ತದಲ್ಲಿ ಎಷ್ಟು ಶುಗರ್ನ ಪ್ರಮಾಣ ಇದೆ ಅಂತ ನೋಡ್ಕೊಳ್ಬಹುದು. ಮತ್ತು ಈ ಎಲ್ಲ ನಾನು ಯಾವ ಲಕ್ಷಣಗಳು ಹೇಳಿದ್ದೇನೆ, ಆ ಲಕ್ಷಣಗಳಿದ್ದರೆ ನಾವು ನಮ್ಮ ರಕ್ತ ಪರೀಕ್ಷೆಯನ್ನು ಮಾಡಬೇಕು. ಇದು ಮಾತ್ರ ಅಲ್ಲದೆ ಮೂತ್ರ ಪರೀಕ್ಷೆ ಕೂಡ ಮಾಡಿದರೂ ಕೂಡ ಮೂತ್ರದಲ್ಲಿ ಶುಗರಿನ ಅಂಶ ಇದ್ದರೆ ಅದನ್ನು ಕೂಡ ಡಯಾಬಿಟಿಸ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಮೂತ್ರದಲ್ಲಿ ಶುಗರ್ ಬರುವುದಕ್ಕಿಂತ ಮೊದಲು ರಕ್ತದಲ್ಲಿ ಶುಗರ್ನ ಪ್ರಮಾಣ ಜಾಸ್ತಿ ಇರ್ತದೆ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.